ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದಲ್ಲಿ ಕಲಿಯುವ ಮಕ್ಕಳು ಇಂದು ಹೆಮ್ಮೆ ಪಡುವ ಸಾಧನೆ ಮೆರೆದಿದ್ದಾರೆ. ವಿದ್ಯಾರ್ಥಿನಿಯರ ಈ ಸಾಧನೆ ಕಣ್ಣಾರೆ ಕಂಡು ಅಭಿನಂದನೆ ಸಲ್ಲಿಸಿದ ಶಿಕ್ಷಣ ಪ್ರೇಮಿ ಮಾಜಿ ಸಚಿವ ಎ ಬಿ ಪಾಟೀಲ್. ಇಂಗ್ಲಿಷ್ ವಿಷಯದಲ್ಲಿ ರ್ಯಾಂಕ್ ಪಡೆದು ಚಿನ್ನದ ಪದಕ ತಮ್ಮದಾಗಿಸಿಕೊಂಡ ವಿದ್ಯಾರ್ಥಿನಿ. ಅದೇ ರೀತಿ ವಿಶ್ವವಿದ್ಯಾಲಯದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ, ಬೆಳ್ಳಿ ಪದಕ ತಮ್ಮದಾಗಿಸಿಕೊಂಡ ವಿದ್ಯಾರ್ಥಿನಿಯರು. ವಿದ್ಯಾರ್ಥಿಗಳ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಎಸ್ ಡಿ ವಿ ಎಸ್ ಸಂಘ ಪಾಠದ ಜೊತೆ ಆಟ, ಅದರಲ್ಲೂ ಕ್ರೀಡೆಯಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಂಥವರಿಗೆ ವಿಶೇಷ ತರಬೇತಿ ನೀಡುವ ಮೂಲಕ ಗಡಿಭಾಗದ ವಿದ್ಯಾರ್ಥಿಗಳನ್ನು ಅವರ ಸಾಧನೆಗೆ ಸ್ಫೂರ್ತಿ. ಇದೇ ವೇಳೆ ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು ಹಾಗೂ ಶಿಕ್ಷಣ ಪ್ರೇಮಿ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರೊಂದಿಗೆ ಸತ್ಕಾರ ಸನ್ಮಾನ ವಿದ್ಯಾರ್ಥಿಗಳಿಗೆ. ಇದೇ ವೇಳೆ ಮಾಜಿ ಸಚಿವ ಎ ಬಿ ಪಾಟೀಲ್, ಪ್ರಾಚಾರ್ಯ ಪಿ ಬಿ ಬುರ್ಜಿ ಹಾಗೂ ವಿದ್ಯಾರ್ಥಿನಿಯರು ಮಾತನಾಡಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪರೀಕ್ಷೆಯ ಇಂಗ್ಲಿಷ್ ವಿಷಯದಲ್ಲಿ ಚಿನ್ನದ ಪದಕ ಹಾಗೂ ವಿಶ್ವವಿದ್ಯಾಲಯ ಕ್ರೀಡಾಕೂಟದಲ್ಲಿ ಕುಮಾರಿ ಪ್ರಿಯಾ ಪಾಟೀಲ್ ಎರಡು ಚಿನ್ನದ ಪದಕ ಪಡೆದು ದಾಖಲೆ ನಿರ್ಮಿಸಿದ್ದಾಳೆ. ಹಾಗೂ ಇದೇ ರೀತಿ ಕುಮಾರಿ ರೋಹಿಣಿ ದುರ್ದಿಂಡಿ ಬೆಳ್ಳಿ ಪದಕ ಹಾಗೂ ಕುಮಾರಿ ನೂರ್ಜಾನ್ ಮುಜಾವರ್ ಚಿನ್ನದ ಪದಕ ಹಾಗೂ ಬೆಳ್ಳಿ ಪದಕ ಪಡೆದು ಎಸ್ ಡಿ ವಿ ಎಸ್ ಸಂಘಕ್ಕೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದ ಆಡಳಿತಾಧಿಕಾರಿ Pujar sir, S S arts college ಹಾಗೂ ಟಿಪಿ ಸೈನ್ಸ್ ಇನ್ಸ್ಟಿಟ್ಯೂಟ್ ಪ್ರಾಚಾರ್ಯ P B Burji, coordinator M R Patil, V M Kadam, K B Marathe, M G Khaded ಹಾಗೂ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ಈ ಒಂದು ಸತ್ಕಾರ ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada news, Sankeshwar.
ಈ S D V S ಸಂಘದಿಂದ ವಿದ್ಯಾರ್ಥಿನಿಯರು ಸಾಕಷ್ಟು ಸಾಧನೆ ಮಾಡಲಿಕ್ಕೆ ಇದಕ್ಕೆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಆ, ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. ತಾವೇನು ಹೇಳ್ತೀರಿ ಸರ್?
ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ನಾಲ್ಕು ಜನ ವಿದ್ಯಾರ್ಥಿನಿಯರು, ಮೂರು ಜನ ಸ್ಪೋರ್ಟ್ಸ್ನಲ್ಲಿ, ಒಂದು ವಿದ್ಯಾರ್ಥಿನಿ ಇವತ್ತು ಇಂಗ್ಲೀಷ್ನಲ್ಲಿ ಕೂಡ ಇವತ್ತು ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಂಡು ನಮ್ಮ ಸಂಸ್ಥೆಗೆ, ಆ ಕಾಲೇಜಿಗೆ ಆ, ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸಂಘದಿಂದ ಕಾಲೇಜಿನ ಕೂಡ ಅಭಿನಂದನೆಗಳು ಹೇಳ್ತೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಕೂಡ ಅವರು ಬರಲಿ ಅಂತ ಆಸೆ. ಅವ್ರು ಬೇಕಾದಂಥ ಎಲ್ಲ ಫೆಸಿ ಫೆಸಿಲಿಟಿಗಳನ್ನು, ಸೌಲಭ್ಯಗಳನ್ನು ನಾವು ಸಂಘದಿಂದ ಕೊಡ್ತೇವೆ ಅಂತ ಹೇಳಲಿಕ್ಕೆ ಕೂಡ ಬಯಸ್ತೇನೆ. ಅವರಿಗೆ ಅಭಿನಂದನೆಗಳು.
ಈಗ ಪಠ್ಯೇತರದಲ್ಲಿ ಅದ್ರ ಜೊತೆ ಕ್ರೀಡೆಗಳಲ್ಲಿ ಈ ಗರ್ಲ್ಸ್ನ ಎಸ್ ಎನ್ ಎಸ್ ಎಲ್ಲದ್ರೊಳಗೆ ಭಾಗವಹಿಸಿ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ.
ಏನು ತಪ್ಪದ ಹುಡುಗರು?
ಹುಡುಗರ್ದೆ ಅಲ್ಲ ಬಲ ಅದ್ರ ಜೊತೆ ಹುಡುಗರು ಏನು ಎಲ್ಲಿ ಯಾವ ಒಂತ್ರೊಳಗೆ ಎಲ್ಲಿ ಇದ್ರ ಇದನ್ನ ಕಾಣ್ತಾ ಇಲ್ಲ ಸರ್.
ಅಲ್ಲ, ಹುಡುಗರು ನೀವು ಏನು ಮಾಡಿದಾರೆ ನಿಮಗೆ ಗೊತ್ತಲ್ಲ. ಇದಕ್ಕೆ ನಮ್ಮ ಎಲ್ಲ ಇವತ್ತು ಟೋಟಲ್ ಜನಸಂಖ್ಯೆಯಲ್ಲಿ ಅರ್ಧ ಜನಸಂಖ್ಯೆ ಲೇಡೀಸ್ ಇರೋದು. ಇವತ್ತು ಅವರು ಎಲ್ಲ ಕ್ಷೇತ್ರದಲ್ಲಿ ಮುಂದೆ ಬರ್ತಾರೆ. ಭಾಳ ಅಭಿಮಾನದ ಸಂಗತಿ. ಯಾರ ಮಕ್ಕಳು ಮಕ್ಕಳೇ, ಹೆಣ್ಣಿರಲಿ ಗಂಡಿರಲಿ, ಅವರು ಲಕ್ಷ್ಯ ವಹಿಸಿ, ಮುಖವರ್ಜ ವಹಿಸಿ, ಓ ಸ್ಪೋರ್ಟ್ಸಲ್ಲಾಗಲಿ ವಿದ್ಯಾಭ್ಯಾಸ ಆಗಲಿ ಸ್ಟಡಿ ಮಾಡಿ ಅವತ್ತ ಕೆಲಸ ಮಾಡಿ ಇವತ್ತು ಮುಂದೆ ಬರ್ತಾ ಇರ್ತಾರೆ. ಅದೇ ರೀತಿ ಹುಡುಗರು ಕೂಡ ಮಾಡ್ಬೇಕಂತ ನಾನು ಬಯಸ್ತೇನೆ.
Thank you sir, thank you.
ಪಾದಾರ್ಪಣೆಗಳಿಗೆ ನಮಿಸುತ್ತಾ,
ನೀವು ಕಾಣಿಸ್ತಾ ಇದ್ರಲ್ಲಿ.
ಇವತ್ತು ಎಸ್ ಡಿ ವಿ ಎಸ್ ಸಂಘದ ಎಸ್ ಎಸ್ ಕಲಾ ಹಾಗೂ ಟಿ ಪಿ ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರ ನಾಲ್ಕು ವಿದ್ಯಾರ್ಥಿಗಳು ಕೀರ್ತಿ ತರುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಮುಷಬ್ರಿನ್ ಕಡಲ್ಗಿ ಈತಳು ಇಂಗ್ಲಿಷ್ ವಿಷಯದಲ್ಲಿ ಗೋಲ್ಡ್ ಮೆಡಲ್ ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿರುತ್ತಾರೆ. ಸೊ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ಕಾರ್ಯ ಆ, ನಮ್ಮ ಮಹಾ ಸಂಘದ ಕಾರ್ಯದರ್ಶಿಗಳಾದಂಥ ಶ್ರೀ ಜಿ ಸಿ ಕೋಟಗಿ ಸರ್ ಅವರು, ಅದರ ಜೊತೆಗೇನೆ ಉಪಾಧ್ಯಕ್ಷರಾದಂಥ ಶ್ರೀ ಕೆ ಸಿ ಶಿರ್ಕೋಳಿ ಸರ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಶ್ರೀ ಆ, ಸಿ- ಕುಮಾರಿ ಪ್ರಿಯಾ ಪಾಟೀಲ್ ಈತಳು ಹತ್ತು ಸಾವಿರ ಮೀಟರ್ ಓಟದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯಗಳ ಆ, ಆಟದಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಹತ್ತು ಸಾವಿರ ಓಟದಲ್ಲಿ ಚಿನ್ನದ ಪದಕಗಳನ್ನು ಪಡೆದುಕೊಂಡು, ಅದರ ಜೊತೆಗೇನೆ ಐದು ಸಾವಿರ ಓಟದಲ್ಲಿ ಕೂಡ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದರ ಜೊತೆಗೆ ನೂರ್ ಜಹಾಂ ಮುಜಾವರ್ ಈತಳು ಐದು ಸಾವಿರ ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ ಒಂದು ಸಾವಿರದ ಐದುನೂರು ಮೀಟರ್ ಓಟದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹಾಗೂ ಆ, ರೋಹಿಣಿ ದುರ್ದುಂಡಿ ಈತಳು ಕೂಡ ಐದು ಸಾವಿರ ಮೀಟರ್ ಓಟದಲ್ಲಿ ಆ, ಸೊ ಹತ್ತು ಸಾವಿರ ಮೀಟರ್ ಓಟದಲ್ಲಿ ಬೆಳ್ಳಿಯ ಪದಕ ಹಾಗೂ ಒಂದು ಸಾವಿರ ಐದುನೂರು ಮೀಟರ್ ಓಟದಲ್ಲಿ ಕೂಡ ಬೆಳ್ಳಿ ಪದಕವನ್ನು ಪಡೆದುಕೊಂಡು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಸೊ ಅವರಿಗೆ ನಮ್ಮ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ, ನಮ್ಮ ಮಹಾವಿದ್ಯಾಲಯದ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿನಿಯರಿಂದ ಶುಭಾಶಯಗಳನ್ನು ಕೋರುತ್ತೇವೆ.
First, I am very grateful to the S D V S Sangha and my college, my professors. Thank you so much for this felicitation. And it's my privilege to get a gold medal in English. And this gold medal is not just the achievement of my, but it is the achievement of our institution, our college and our professors. Especially, I would like to say a big thanks to our English department, to my dearest professors, my Professor K B Marathi sir and Khaded ma'am. They are very supportive. They have supported me, they have motivated me, and with, with their support, I have got gold medal. So thank you everyone.
Next what you try?
My aim is to become an I A S officer, and I make sure that I will work hard and, and I will make my institute, my college feel proud on me.
Start.
Thank you for S D V S संघाला माझ्याकडून धन्यवाद, कारण मला एवढं सपोर्ट केल्याबद्दल. जेव्हा जेव्हा मला मदत लागली, आमच्या कॉलेजने मला सपोर्ट केलं आणि आमचे स्पोर्ट्स सर सुद्धा, विनायक कदम सर मला सपोर्ट केले, प्रिन्सिपल किंवा बाकी स्टाफ पण मला सपोर्ट केलं, त्याबद्दल मी धन्यवाद मानते.
पुढचं तुमचं एम काय आहे?
पुढचं मी नॅशनलला मी नॅशनलला क्वालिफाय करण्याचा माझा पूर्ण प्रयत्न चालू आहे.
ध्येय.
त्यासाठी प्रॅक्टिस माझं जोर चालू आहे.
First, I am very grateful to the S D V S Sangha and my college, my professors. Thank you so much for this felicitation. And it's my privilege to get a gold medal in English. And this gold medal is not just the achievement of my, but it is the achievement of our institution, our college and our professors. Especially, I would like to say a big thanks to our English department, to my dearest professors, my Professor K B Marathi sir and Khaded ma'am. They are very supportive. They have supported me, they have motivated me, and with, with their support, I have got gold medal. So thank you everyone.
Next what you try?
My aim is to become an I A S officer, and I make sure that I will work hard and, and I will make my institute, my college feel proud on me.
Start.
Thank you for S D V S संघाला माझ्याकडून धन्यवाद, कारण मला एवढं सपोर्ट केल्याबद्दल. जेव्हा जेव्हा मला मदत लागली, आमच्या कॉलेजने मला सपोर्ट केलं आणि आमचे स्पोर्ट्स सर सुद्धा, विनायक कदम सर मला सपोर्ट केले, प्रिन्सिपल किंवा बाकी स्टाफ पण मला सपोर्ट केलं, त्याबद्दल मी धन्यवाद मानते.
पुढचं तुमचं एम काय आहे?
पुढचं मी नॅशनलला मी नॅशनलला क्वालिफाय करण्याचा माझा पूर्ण प्रयत्न चालू आहे.
ध्येय.
त्यासाठी प्रॅक्टिस माझं जोर चालू आहे.
हो.